ವಿದ್ಯುತ್ ತಂತಿ ತುಂಡರಸಿ ಅವಘಡ, ಒಣಹುಲ್ಲಿನ ಮೆದೆ ಬೆಂಕಿಗಾಹುತಿ. 1 ಲಕ್ಷ ರು ಮೌಲ್ಯದ ರಾಸುಗಳ ಮೇವು ಸುಟ್ಟು ಕರಕಲು. ಮಂಡ್ಯ ಜಿಲ್ಲೆಯ ಕೆಆರ್ಪೇಟೆ ತಾಲೂಕಿನ ಬಂಡಬೋಯಿಹಳ್ಳಿ ಗ್ರಾಮದಲ್ಲಿ ಘಟನೆ. ರಾಮಕೃಷ್ಣೇಗೌಡ ಎಂಬುವರಿಗೆ ಸೇರಿದ ಹುಲ್ಲಿನ ಮೆದೆ. ಸುದ್ದಿ ತಿಳಿದು ಸ್ಥಳಕ್ಕೆ ಬಂದು ಬೆಂಕಿ ನಂದಿಸಿದ ಅಗ್ನಿಶಾಮಕ ಸಿಬ್ಬಂದಿ. ಅಷ್ಟೊತ್ತಿಗೆ ಬಹುತೇಕ ಸುಟ್ಟು ಕರಕಲಾದ ಹುಲ್ಲಿನ ಮೆದೆ. ತೆಂಗಿನ ಮರಕ್ಕೂ ತಗುಲಿದ ಬೆಂಕಿ. ಮರಕ್ಕೆ ಹೊತ್ತಿದ ಬೆಂಕಿ ನಂದಿಸಿದ ಅಗ್ನಿಶಾಮಕ ಸಿಬ್ಬಂದಿ. ಕೆಆರ್ಪೇಟೆ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ. ವರದಿ ಗಿರೀಶ್, NKS TV4, Mandya.
ಹಾಂ.
ಮೋಟ್ರಲ್ಲಿ ಕರೆಂಟ್ ಎಲ್ಲ ಐತೆ, ಟೌನ್ ಲೈನ್ ತೆಗಿನಿಲ್ವಾ?
ಮಲಗಿದ್ದಾ?
ಮೋಟ್ರ್ ಲೈನ್ ತಗೊಂಡ್ಬಿಟ್ರ ಅಲ್ಲಿ ಮೋಟ್ರ್ ಇಲ್ವಾ?
ಹಾಂ.
ಅಲ್ಲಿ ಮೋಟ್ರ್ ಇಲ್ವಾ? ಅಲ್ಲಿ ಕರೆಂಟು.
ಏನು ಮಾಡ್ತಾ ಇದೀಯ?
ಊರಲ್ಲಿ ಯಾರಿಗಾರ ಫೋನ್ ಮಾಡ್ತೇಳು. ಈಗ ಬಿಟ್ಟವ್ರಲ್ಲ.
ಇದು ತರಕಾರಿ ಬರ್ತದೆ, ತರಕಾರಿ ತರಲಿಕ್ಕೆ ಏನೋ ಮಾಡಿದೆ. ಹಲೋ, ಹಾಂ, ಹೇಳಿ ಮೇಡಮ್. ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ. ಇಲ್ಲ, ಬಂದಿಲ್ಲ, ಬಂದಿಲ್ಲ.
ಲೈನ್ ಇದ್ದಿದ್ದು ಲೈನಲ್ಲಿ ಗುದ್ಮಟ್ಟೆ ಕಟ್ಟಾಗಿ ಬಿದ್ದು ಒಣಗೆ ಒಣ ಗುದ್ಮಟ್ಟೆ ಶಾರ್ಟ್ ಆಗಿ ಮೇಲೆ ಬೆಂಕಿ ಹತ್ಕೊಂಡು ರಾಮಕೃಷ್ಣೇಗೌಡ್ರದ್ದು ಬಂಡಬೋನಹಳ್ಳಿ ರಾಮಕೃಷ್ಣೇಗೌಡ್ರದ್ದು ಮೇಲೆ ಬೆಂದೋಗಿದೆ.
ಸುಮಾರು ಎಷ್ಟು ಅಂದಾಜು ಎಷ್ಟಿದೆ, ಎಷ್ಟಾಗುತ್ತೆ?
ಅಂದಾಜು 2 ಎಕರೆ ಹುಲ್ಲಿತ್ತು.
2 ಎಕರೆ 1 ಲಕ್ಷ.
2 ಎಕರೆ 1 ಲಕ್ಷ ರೂಪಾಯಿ ಬೆಳೆ ಬಾಳು.
ಹೌದಾ?
ಹಾಂ,
ಸುಮಾರು ಎಷ್ಟು ರಾಸುಗೆ ಆಗ್ತಿದ್ದು?
ಅವರು ಅವ್ರ ಹತ್ರ 6 ರಾಸು ಇದೆ.
6 ರಾಸುಗೂ ಆಗ್ತಿದೆ ಇದು?
6 ರಾಸುಗೂ ಹಾಕ್ತೀವಿ. ಒಂದು ಹತ್ರ ತಂದು ದುಡ್ಡು ಕೊಟ್ಟು ತಂದು ಹೊಡ್ಕೊಂಡು.
ಹೌದಾ? ನಿಮ್ಮ ಹೆಸರು?
ರಂಗಸ್ವಾಮಿ ಅಂತ.